Hi, hello, good afternoon, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಮಾಡ್ತಾ ಇದ್ದೀನಿ, ಏನು ಕಂಟೆಂಟ್ ಕೊಡ್ತಾ ಇದ್ದೀನಿ ಅಂದರೆ, ಸೊ ಆ್ಯಕ್ಚುಲಿ ಇವತ್ತು ಸ್ಯಾಟರ್ಡೆ, ನಂಗೆ ಮೂಡೇ ಇರಲಿಲ್ಲ. ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಬಿಟ್ಟು ಹೋಗಿ ನಿದ್ದೆ ಹೊಡಿತಾ ಇದ್ದೆ. ನನ್ನ ಮಗಳು ಬಂದ್ಬಿಟ್ಟು ಸೋಪ್ ಮಾಡೋಣ ಸೋಪ್ ಮಾಡೋಣ ಅಂತ ಅಂದ್ಲು. ಸೊ ಹಾಗಾಗಿ ಸರಿ ಸೋಪ್ ಮಾಡೋಣ. ಏನು ಸೋಪ್ ಮಾಡ್ತೀನಿ ಅಂದರೆ, ಮೀಶೋ ಇಂದ ಬುಕ್ ಮಾಡಿ ತರಿಸಿದ್ದೀನಿ. ಸೊ ಇಲ್ಲಿ ಫ್ರಂಟಲ್ಲಿ ಅಡ್ರೆಸ್ ಇದೆ, ಅದಕ್ಕೆ ನಿಮಗೆ ತೋರಿಸ್ತಾ ಇಲ್ಲ, ಸೀಕ್ರೆಟ್. ಓಕೆ, ಮೀಶೋನಲ್ಲಿ ಬುಕ್ ಮಾಡಿದ್ದೆ. ಇದು ಏನೂ ಇರಲ್ಲ ಅದರಲ್ಲಿ, ಅಂದರೆ ಖಾಲಿ. ಓಕೆ, ಸೊ ಅದನ್ನ ಮಾಡ್ತಾ ಇದ್ದೀನಿ. ಏಂತಕ್ಕೆ ಮಾಡ್ತಾ ಇರೋದು ಅಂದರೆ, ಕೆಲವೊಬ್ರು ಇರ್ತಾರೆ ನಮ್ಮಂಥ ಸೋಂಬೇರಿಗಳು. ಹಾಗಾಗಿ ಫೇಸ್ ಪ್ಯಾಕ್ ಹಚ್ಕೊಳ್ಳೋಕೆ ನಮಗೆ ಅದಕ್ಕೂ ಸೋಂಬೇರ್ತನ. ಮನೇಲಿರೋ ಪದಾರ್ಥಗಳನ್ನೇ ಹಾಕಿ ಫೇಸ್ ಪ್ಯಾಕ್ ಮಾಡಿ ವಾರದಲ್ಲಿ ಎರಡು ಸತಿ ಅಪ್ಲೈ ಮಾಡ್ಕೊಳ್ಳೋಕ್ಕೂ ತುಂಬಾ ಸೋಂಬೇರ್ತನ. ನಾನು ಇರ್ಬೋದು, ನನಗಿಂತ ಎಸ್ಪೆಷಲಿ ಜಾಸ್ತಿ ಸೋಂಬೇರ್ತನ ನನ್ನ ಮಗಳು. ಸೊ ಹಾಗಾಗಿ ನಮಗೆ ಯೂಸ್ ಆಗಲಿ ಸೋಪ್ ಥರ ಮಾಡ್ಕೊಂಡ್ಬಿಟ್ರೆ ಡೈಲಿ ಯೂಸ್ ಮಾಡ್ತೀವಲ್ವ ಫೇಸ್ಗೆ ಅಪ್ಲೈ ಮಾಡೋಕ್ಕೆ, ಹಾಗಾದ್ರೂ ಸ್ಕಿನ್ಗೆ ನಮಗೆ ಗ್ಲೋನೆಸ್ಸು ಮತ್ತು ಡ್ರೈ ಸ್ಕಿನ್ ಇದ್ರೆ ಮತ್ತೆ ಕಡಲೆ ಹಿಟ್ಟು ಇದೆಲ್ಲ ತುಂಬಾನೇ ಒಳ್ಳೆಯದು. ಹಾಗಾಗಿ ಅದೆಲ್ಲ ಸೋಪ್ ತರಿಸ್ಕೊಳ್ಳೋ ಬದಲು ನಾವೇ ಸೋಪ್ ಮಾಡೋಣ ಅಂದ್ಬಿಟ್ಟು ಸೋಪ್ ಬೇಸ್ ತರಿಸಿದ್ದೀನಿ. ಸೊ ಮೀಶೋನಲ್ಲಿ ತರಿಸಿರೋಂಥದ್ದು ನಾನು ನಾನು ಬಂದು ಟೂ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ದೀನಿ. ಏಂತಕ್ಕೆ ಟೂ ಹಂಡ್ರೆಡ್ ರುಪೀಸ್ ಪೇ ಅಂದರೆ, ಅರ್ಧ ಕೆ ಜಿ ಇದೆ ಇದು ಸೋಪ್ದು ಬಾರು. ಇದು ಬೇಸ್ ಅಂತ ಹೇಳ್ತಾರೆ. ಇದು ವೈಟ್ ಕಲರ್ ಇರುತ್ತೆ, ಕ್ಯಾಂಡಲ್ ಥರ. ಓಕೆ, ಆದರೆ ಕ್ಯಾಂಡಲ್ ಅಲ್ಲ. ಅದಕ್ಕೆ ಮತ್ತೆ ಒಂದು ಮೋಲ್ಡ್. ಓಕೆ, ಇವೆರಡಕ್ಕೂ ಸೇರಿಸಿ ನಾನು ಟೂ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ದೀನಿ. ಈ ಮೋಲ್ಡ್ ಸಿಲಿಕಾನ್ ಮೋಲ್ಡ್ ಇದು. ಅದು ಹಾಕಿದ ತಕ್ಷಣ ಮಾಮೂಲಿ ವ್ಯಾಸ್ಲಿನೋ ಕೊಬ್ಬರಿ ಎಣ್ಣೆ ಏನಾರು ಹಾಕಿ ಇದ್ರೊಳಗೆ ಹಾಕಿದ್ರೆ ಸೋಪು ಮೋಲ್ಡ್ ಆಗುತ್ತೆ ಒಂದು ಮೂರು ನಾಲ್ಕು ಅವರ್ ಬಿಟ್ಟರೆ.
ಹಾ, ಇಲ್ಲಿ ಕೇಳ್ಬಿಡ್ತಾ.
ಓಕೆ, ಈ ಬಾಕ್ಸ್ ಎಸ್ಬಿಡೋಣ ಇವಾಗ. ಈ ಬಾಕ್ಸ್ ಇದು ಮೋಲ್ಡ್. ಓಕೆ, ವೈಟ್ ಕಲರಲ್ಲಿ ಇರುತ್ತೆ. ಇವಾಗ ಇದನ್ನ ನಾವು ಸೇಮ್ ಕ್ಯಾಂಡಲ್ ತರ ಇರುತ್ತೆ. ಇದನ್ನ ಕೆಳಗಡೆ ಕುದಿಯೋಕ್ಕೆ ಬಿಸಿನೀರು ಇಟ್ಕೊಂಡಿದ್ದೀನಿ ನಾನು. ಅಂತ ಓವನಲ್ಲಿ ಇದ್ರೂ ಬಿಸಿ ಮಾಡ್ಕೊಳ್ತಾರೆ. ಸೊ ನಮ್ಮನೇಲಿ ಓವನ್ ಇಲ್ಲ, ನಾವು ಇದು ಬಿಸಿನೀರಲ್ಲೇ ಇಕ್ಕಣ. ಅಂದ್ರೆ ಡಬಲ್ ಪ್ಯಾನ್ ಸಿಸ್ಟಮ್ ಅಂತ ಹೇಳ್ತಾರೆ. ಸೊ ಬಿಸಿನೀರು ಕುದಿಯೋಕೆ ಇಕ್ಬಿಟ್ಟು ಅದ್ರ ಮೇಲೆ ಒಂದು ಬಟ್ಲಿಕ್ಕಿ ಅದ್ರೊಳಗೆ ನಾನು ಇದು ಸೋಪು ನಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಕಟ್ ಮಾಡಿ ಹಾಕೊಳ್ಳೋಣ.
ಪಡಿಲ್ಲ.
ಅದು ಮೆಲ್ಟ್ ಆದ್ಮೇಲೆ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂದ್ರೆ, ನನಗೆ ಏನೇನು ಬೇಕೋ ನಾನು ಅದು ಹಾಕ್ತೀನಿ. ನಿಮ್ಗೆ ಏನೇನು ಬೇಕು ನೀವು ಹಾಕೊಳ್ಳಿ. ಹಾಕೊಳ್ಳೋರು ಟೊಮೆಟೊ ಕಾಫಿ ಪುಡಿ, ಅಂದ್ರೆ ಟೊಮೆಟೊ ಟೊಮೆಟೊ ಹೆಚ್ಚಿಬಿಟ್ಟು ಹಾಕ್ಬಿಡೋದಲ್ಲ, ಟೊಮೆಟೊ ಇದು ಪ್ಯೂರಿ ಅಂದ್ರೆ ಜ್ಯೂಸ್ ತೆಗೆದು ಹಾಕ್ತಾರೆ. ಸೊ ನಾನು ಬಂದು ಇವಾಗ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತೆ ಕಾಫಿ ಪೌಡರು ಮತ್ತೆ ಅರ್ಶಿನ ಇದಿಷ್ಟನ್ನು ಮಿಕ್ಸ್ ಮಾಡಿ, ಇರಮ್ಮ ಇದಿಷ್ಟು ಮಿಕ್ಸ್ ಮಾಡಿ ಸೋಪ್ನ ಮೆಲ್ಟ್ ಮಾಡ್ಕೊಂಡು ಅದ್ರೊಳಗೆ ಹಾಕಿ ಮಿಕ್ಸಪ್ ಮಾಡಿ ಈ ಮೋಲ್ಡ್ಗಳಿಗೆ ಹಾಕೊಳ್ಳೋದು. ಆಮೇಲೆ ಒಂದು ಮೂರು ಅವರ್ ಬಿಟ್ಮೇಲೆ ಸೆಟ್ ಆಗುತ್ತೆ. ಇದನ್ನ ತೆಗೆದಿಟ್ಕೊಂಡು ಡೈಲಿ ಮಾಮೂಲಿ ಮುಖ ಹೇಗೆ ವಾಶ್ ಮಾಡ್ತೀವಿ ಹಾಗೆ ವಾಶ್ ಮಾಡೋದು. ಇದರಿಂದ ನಿಮಗೆ ನೊರೆ ಬರುತ್ತಾ? ಬಂದೇ ಬರುತ್ತೆ ನೊರೆ ಆಸ್ ಯೂಶುವಲ್. ಬಟ್ ಫ್ರಾಗ್ನೆನ್ಸ್ ಇರಲ್ಲ. ಅಂದ್ರೆ ಘಮ್ ಅಂತ ಇವಾಗ ಸಂತೂರ್ ಸೋಪು ಲಕ್ಸ್ ಸೋಪ್ ಎಲ್ಲ ಇರುತ್ತಲ್ಲ, ಆ ಥರ ವಾಸನೆ ಎಲ್ಲ ಇರಲ್ಲ ನಿಮ್ಗೆ. ಬಟ್ ನೊರೆ ಅಂತೂ ಬಂದೇ ಬರುತ್ತೆ. ತುಂಬಾನೇ ಒಳ್ಳೇದು ಅಂತ ತಿಳ್ಕೊಂಡು ನಾನು ಇವಾಗ ಟ್ರೈ ಮಾಡ್ತಾ ಇದ್ದೀನಿ. ಯಾಕೆ
ಇದು ಸಾಕು, ಸಲಗ್ ಮಾಡು.
ಹ್ಮ್ ಫೇಸ್ ಪ್ಯಾಕ್ ಚೆನ್ನಾಗಿ ಮಾಡ್ಬೇಕಂತೆ. ಓಕೆ, ಯಾಕೆ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ ಅಂದ್ರೆ ಫೇಸ್ ಪ್ಯಾಕ್ ಹಾಕೊಳ್ಳೋಕೆ ಸೋಂಬೇರ್ತನ, ಸೊ ಆ ಪರ್ಪಸ್ಲಿ ನಾನು ಮಾಡ್ತಾ ಇರೋದು.
ಸರಿಗೆ ಇದು ಚೆನ್ನಾಗಿ ಮಾಡಮ್ಮ.
ಇದು ಸಿರಮ್ ಮೈಗೂ ಹಚ್ಕೊಳ್ಬೋದು, ಇದು ಮೈಗೆ ಹಚ್ಕೊಂಡ್ರೆ ಏನೋ ಪ್ರಾಬ್ಲಮ್ ಆಗಲ್ಲ. ಬಟ್ ಮೈಗೆ ಹಚ್ಕೊಳ್ಳೋರು ನಿಮ್ಗೆ ಬೇಕು ಅಂದ್ರೆ ಆಲ್ಮಂಡ್ ಆಯಿಲ್ ಯೂಸ್ ಮಾಡ್ಕೊಳ್ಳಿ, ಮತ್ತೆ ಬೇವಿನ ಸೊಪ್ಪಿನ ರುಬ್ಬ ಹಾಕ್ಬೋದು, ಮತ್ತೆ ಆಲೋವೆರಾ ಜೆಲ್ ಇದೆಲ್ಲ ಹಾಕ್ಬೋದು. ಬಟ್ ನಾನು ಅದು ಯಾವ್ದು ಇವಾಗ ಕಾಸು ಕೊಟ್ಟು ತರಕ್ಕೆ ನನಗೆ ಹೊರಗೆ ಹೋಗಿ ತಗೊಂಬರಕ್ಕೂ ನಂಗೆ ಇನ್ ಪೇಷನ್ಸ್ ಇಲ್ಲ, ಮತ್ತೆ ಇಂಟ್ರೆಸ್ಟ್ ಇಲ್ಲ ನಂಗೆ ಅದರಲ್ಲಿ. ಸೊ ಹಾಗಾಗಿ ಮನೇಲಿರೋ ಇಂಗ್ರೀಡಿಯೆಂಟ್ಸೇ ಬಳಸಿ ಮಾಡ್ತಾ ಇದ್ದೀನಿ. ಯಾಕೆ ಫಸ್ಟ್ ಅಟೆಂಪ್ಟ್ ಮಾಡ್ತಾ ಇರೋದು, ನನ್ಗೆ ಇಷ್ಟ ಆಗುತ್ತೋ ಇಲ್ವೋ ಆ ಥರ ನೀವು ತಿಳ್ಕೊಂಡು ನಿಮ್ಗೂ ಇಷ್ಟ ಆಗುತ್ತೋ ಇಲ್ವೋ ಅಂತ ಫಸ್ಟ್ ಟ್ರೈ ಮಾಡಿ, ಆಮೇಲೆ ನೀವು ಎಕ್ಸ್ಪೆರಿಮೆಂಟ್ ಮಾಡಿ ಬೇರೆದೆಲ್ಲ.
ಇರು.
ಚೆನ್ನಾಗಿ ಮಾಡು, ಸುಮ್ಮನೆ.
ಹ್ಞೂ ಸೊ ಹಾಗಾಗಿ ನೀವು ಅಷ್ಟೇ ಏನೇ ಮಾಡ್ಬೇಕಾದ್ರೂ ಮನೇಲಿರೋ ಪದಾರ್ಥಗಳನ್ನ ಆದಷ್ಟು ಬಳಸ್ಕೊಂಡು ಮಾಡಿ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಳ್ಬೇಡಿ. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಟ್ರಯಲ್ ಮಾಡೋದು ತಪ್ಪಲ್ಲ, ಟ್ರಯಲ್ ಮಾಡಿ ಸಕ್ಸಸ್ ಆದ್ರೆ ಓಕೆ, ನೀವು ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ನಿಮ್ಮ ನಿಮ್ಮ ಅನುಕೂಲ, ನಿಮ್ಗೆ ಏನೇನು ಅಡ್ಜಸ್ಟ್ ಆಗುತ್ತೆ ನಿಮ್ಮ ಸ್ಕಿನ್ ಟೋನ್ಗೆ ಅದನ್ನ ನೀವು ಮಾಡ್ಕೊಳ್ತಾ ಹೋಗ್ಬೋದು. ಬಟ್ ಬೇವಿನ ಸೊಪ್ಪೆಲ್ಲ ಏನೋ ನಮ್ಗೆ ಹಾರ್ಮ್ ಆಗಲ್ಲ, ಯಾಕಂದ್ರೆ ತುಂಬಾನೇ ಆಯುರ್ವೇದಿಕ್ ಆಗಿರೋದ್ರಿಂದ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಅಲ್ವಾ, ಏನೋ ಪ್ರಾಬ್ಲಮ್ ಇಲ್ಲ, ಬಳಸ್ಕೋಬೋದು. ಬಟ್ ನನ್ಗೆ ಇವಾಗ ಮನೇಲಿ ಅವೈಲಬಲ್ ಇಲ್ಲ ಬೇವಿನ ಸೊಪ್ಪೆಲ್ಲ, ಹಾಗಾಗಿ ನಾನು ತರಕ್ಕೂ ಹೋಗಿಲ್ಲ ಸಾಹಸಕ್ಕೆ. ಇರೋದ್ರಲ್ಲಿ ಟ್ರೈ ಮಾಡೋಣ. ಸೊ ನಾನು ಟ್ರೈ ಮಾಡ್ತಾ ಇರೋದು ನಿಮಗೂ ತೋರಿಸ್ತದೆ, ನಿಮಗೂ ಇಷ್ಟ ಆದ್ರೆ ನೀವು ಟ್ರೈ ಮಾಡ್ಕೊಳ್ಳಿ. ಓಕೆ, ಬನ್ನಿ ಮಾಡೋಣ, ಅದು ಮಾತೆ ಜಾಸ್ತಿ ಆಯ್ತು. ಸೊ ಇಲ್ಲಿ ಬಿಸಿನೀರು ಇಟ್ಟಿದ್ದೀನಿ, ಚೆನ್ನಾಗಿ ಕೊತ ಕೊತ ಅಂತ ಕುದಿಬೇಕು. ಇದು ಕುದ್ದ ಮೇಲೆ ಇದು ಬೌಲ್ ಇಡ್ತೀನಿ. ಈ ಬೌಲ್ಗೆ ಇದು ಸೋಪ್ದು ಬಾರ್ ಇದೆಯಲ್ಲ, ಇದನ್ನ ಕ್ಯೂಬ್ಸ್ ಮಾಡಾರ ಹಾಕೊಳ್ಳಿ, ಸಣ್ಣ ಖಾರ ಕಟ್ ಮಾಡ್ಕೊಂಡು ಹಾಕೊಳ್ಳಿ.
ಸಾಕು, ಬಿಡು. ಯಾರು ಕಟ್ ಮಾಡ್ತೀವಿ?
ಇವಾಗ ಕಟ್ ಮಾಡೋಣ ಇರಿ, ಸುಮ್ಮನೆ ಇರ ಪಾಪು.
ಓ
ಈಗ ನನ್ನ ಮಗಳು ಕಟ್ ಮಾಡ್ತಾ ಇದ್ದಾಳೆ, ಅವಳು ಕಟ್ ಮಾಡಕ್ ಇಷ್ಟ ಅಂತೆ ಅದನ್ನ, ಹಾಗಾಗಿ ಅವಳು ಕಟ್ ಮಾಡ್ತಾಳೆ.
ಬಿಡು.
ನಾ ಪಾಪ ಹೇಳ್ತಾನೆ.
ಏನೋ ಸ್ಮೆಲ್ ಇಲ್ವಂತೆ ಅದು. ಅರ್ಧ ಕಟ್ ಮಾಡ್ಕೊ, ಮಫುಲ್ ಬೇಡ, ಸಾಕು ಸಾಕು ಸಾಕು, ಅಷ್ಟೇ ಕಟ್ ಮಾಡ್ಕೊ.
ವಾ,
ಅದು ಚೆನ್ನಾಗಿ ಬಂದ್ಮೇಲೆ ಬೇಕಾದ್ರೆ ಮಿಕ್ಕಿದ್ ಮಾಡೋಣ.
ಯಾಕೆ ಯಾಕೆ ಬಿಡು,
ಎಷ್ಟಾಗಿ ಮಾಡ್ಲಾ?
ಮಾಡು, ಅಷ್ಟು ಸಾಫ್ಟ್ ಇರುತ್ತೆ ಅಂತೆ ನೋಡಿ, ಯಾವ ಥರ ಸಾಫ್ಟ್ ಇದೆ.
ಎಷ್ಟು ಸಾಫ್ಟ್ ಇದೆ
ಯಾಕೆ ಬಿಡು,
ಹ್ಞೂ
ಅಂದ್ರೆ ಬಟರ್ ನೈಫೇ ಸಾಕು ನೋಡಿ, ಎಷ್ಟು ನೈಸಾಗಿ ಕಟ್ಟಾಗಿದೆ, ಒಂಚೂರು ಏನೂ ಇಲ್ಲ.
ಯಾಕೆ ಬಿಡು, ಯಾಕೆ ಬಿಡು.
ಹ್ಞೂ ಚೀನಾ ಎಲ್ಲ ಜಾಗ ಬಿಡೋದು?
ನೋಡಿ ಗೈಸ್, ಎಷ್ಟು ಸ್ಮೂತ್ ಆಗಿ ಹೋಗ್ತೈತೆ ಒಳಗೆ.
ನೋಡಬೇಕು, ಕಾಣಿಸ್ತಾ ಇಲ್ಲ.
ಹ್ಞೂ ಏನ್ ಕಾಣ
ಎಲ್ಲರೂ ಟ್ರೈ ಮಾಡಿ.
ಓ, ಇದು ಬೆಡ್ಡು.
ಏನ್ನ ಅದ್ ಕಟ್ ಮಾಡೋದ್ನ?
ಅವ್ವ, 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 ಇದು ಬೆಡ್ಡು.
ಅದ್ ಚೆನ್ನಾಗ್ ಬರ್ತಾ ಇದ್ರು ಸರಿನೇ, ಎಲ್ಲಾರು ಟ್ರೈ ಮಾಡ್ಬಿಡಿ.
ಅವ್ವ, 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 ಇದು ಬೆಡ್ಡು.
ಇವಳು ಹೇಳ್ತಾಳೆ, ಇವಳು ಮತ್ತೆ ಕೇಳಿ ದುಡ್ಡೆಲ್ಲ ಹಾಳು ಮಾಡ್ಕೊಳ್ಳಿ. ಹಾ, ಬ್ರೆಡ್ಡು
ಹೌದು, ಇದು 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 ಇದಿರೋದು.
ಮಲ್ಕೊಳ್ಳೋ ಬ್ಲೆಡ್ ಬೆಡ್ಡು ಪುಟಾಣಿ ಪುಟಾಣಿ ಅದು ಬೆಡ್ ಅಲ್ವೇಲೆ.
ಹೌದು, ಅದು. ಏ ಅವ್ವ, ಅದೇ ವಾ.
ಈಗ ನೋಡಿ ಇಲ್ಲಿ ನೀರ್ ಕುದೀತಾ ಇದೆ. ಇದನ್ನ ಆದಷ್ಟು ಸ್ಟೀಲ್ ಇದು ಬೌಲ್ಗಳೇ ಇಟ್ಕೊಂಡು ಮಾಡಿ, ಆಮೇಲೆ ಗ್ಲಾಸ್ದಲ್ಲೇ ಇಟ್ಕೊಂಡು ಮಾಡಕ್ ಹೋಗ್ಬಿಡಿ, ಅದ್ರಲ್ಲಿ ಏನ್ ಚೆನ್ನಾಗಿ ಮೆಲ್ಟ್ ಆಗಲ್ಲ ಬೇಗ ಹಂಗಂತ ನಮ್ಮ ಅತ್ತಿಗೆ ಹೇಳಿದ್ರು. ಸೊ ಅವರೆಲ್ಲ ಇದೆಲ್ಲ ಟ್ರೈ ಮಾಡ್ತಾ ಇರ್ತಾರೆ. ಅವ್ರು ಬೇವಿನ ಸೊಪ್ಪು, ಅಲೋವೆರಾ ಜೆಲ್ಲು ಇದೆಲ್ಲ ಹಾಕಿ ಸೋಪ್ ಮಾಡ್ಕೊಳ್ತಾರೆ ಅವರು.
ನಾನು ಕಟ್ ಮಾಡ್ತೀನಿ.
ಸೊ ಅವರು ಅವ್ರ ಹತ್ರ ನಾನು ಇನ್ಫಾರ್ಮೇಶನ್ ತಗೊಂಡೆ ನಾನು ಟ್ರೈ ಮಾಡ್ತಾ ಇರೋದು. ನಾನು ಏಕ್ದಮ್ ಮಾಡಕ್ ಹೋಗಲ್ಲ, ಯಾಕಂದ್ರೆ ಸುಮ್ಮನೆ ಫೇಲ್ ಆಗೋದು ಮತ್ತೆ ಸುಮ್ಮನೆ ದುಡ್ಡೆಲ್ಲ ಹಾಳಾಗೋದು ನನಗೆ ಒಂಚೂರು ಇಷ್ಟ ಇರಲ್ಲ. ಹಾಗಾಗಿ ಒಂದೆರಡು ಸ ಒಂದಿಬ್ರು ಒಂದು ಸಜೆಷನ್ ತಗೊಂಡೆ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಅವ್ರು ಹೇಳಿದ್ದು ನನಗೆ ಜಾರ್ತೈತಿ ಸೋಪ್ ಆ್ಯಕ್ಚುಲಿ.
ಕೈನಲ್ಲಿ ಮಾಡೋಕ್ಕಾಗಲ್ಲ, ತುಂಬಾ ಜಾರುತ್ತೆ.
ಈ ಥರ ಕುದಿಯಂಗಾದ್ಮೇಲೆ ಇದಕ್ಕೆ ಸ್ಟೀಲ್ದು ಬೌಲ್ ಇಟ್ಕೊಂಡೆ ಮಾಡು ಅಂತ. ಇವಾಗ ನೋಡಿ ಸ್ಟೀಲ್ ಬೌಲ್ ಕುದೀತಾ ಇದೆ. ಸ್ಟೀಲ್ ಬೌಲ್ ಎಲ್ಲ ಕೆಳಗಡೆ ನೀರು ಕುದೀತಾ ಇದೆ. ಇವಾಗ ಈ ಥರ ಸೋಪ್ ಹಾಕ್ ಹಾಕ್ ಹಾಕು ಹಾಕ್, ಆವಾಗಲೇ ಮೆಲ್ಟ್ ಆಗ್ತೈತೆ ಅದು.
ಹಾಕ್ಲಾ?
ಹಾಕು, ಅಷ್ಟು ಹಾಕು,
ನೋಡಿ ಗೈಸ್ ಹೆಂಗ್ ಮೆಲ್ತೈತಿ
ಬೇಗ ಬೇಗ ಹಾಕು. ಇನ್ನೂ ಪೌಡರ್ ರೆಡಿ ಮಾಡ್ಕೊಂಡಿಲ್ಲ ನಾವು. ಇಷ್ಟೊಂದು ನಿಧಾನ ಮಾಡಿದ್ರೆ ಅಷ್ಟೇ ನಮ್ಮ ಕತೆ.
ನನ್ನ ಕೈಯಲ್ಲ. ಹೌದಾ?
ಬೇಗ ತಗೊಂಬ ಇದು ಎಂಥದ್ದು ಇಂಗ್ರೀಡಿಯೆಂಟ್ಸ್ ಹಾಕು.
ಕಾಫಿ ಪುಡಿ,
ಹಾಂ ನೋಡಿ ಎಷ್ಟು ಬೇಗ.
ಕಾಫಿ ಪುಡಿ ಇಲ್ಲ, ಇದು ನನ್ನ ನಿಜ ಕಾಣಿಸ್ತಾ ಇದೆಯಾ?
ಇಲ್ಲಿ ನೋಡಿ ಒಂದು ಸ್ಪೂನಷ್ಟು ಹಾಕೊಂಡಿದ್ದಾಳೆ ಇದು ಕಡಲೆ ಹಿಟ್ಟು.
ಫುಲ್ ಸ್ಪೂನು
ಕಡಲೆ ಕಡಲೆ ಹಿಟ್ಟು ಹಾಕಿದ್ದೈತಿ, ಇವಾಗ ಅಕ್ಕಿ ಹಿಟ್ಟು ಹಾಕಿದ್ದಾಳೆ. ಸಾಕು ಬಿಡಮ್ಮ, ಸಾಕು ಸಾಕು, ಜಾಸ್ತಿ ಆಗುತ್ತೆ.
ಸಾಕಾ?
ಕಾಫಿ ಪೌಡ್ರ್ ಹಾಕ್ಬಿಡೊಂದು ಒಂದು ಕಾಫಿ ಪೌಡರ್ ಹಾಕ್ಕೊಳ್ತೀವಿ. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರ್ಶಿಣದ ಪುಡಿ ಹಾಕಿದ್ದೀನಿ, ಸಾಕು.
ಇದು ಹಾಕು.
ಉಪ್ಪು ಹ್ಞೂ ನನ್ನ ಮಗ
ಹಾ ಹೌದು, ಹಾಕು.
ಕಾಫಿ,
ನೋಡ್ರಿ ಉಪ್ಪು ಸಕ್ಕರೆ ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಮಾಡ್ಬಿಡು ಅಂತವನೇ.
ಹಾಂ
ಹಾಕು ಕಾಫಿ ಪುಡಿ, ಒಂದು ಕಾಫಿ ಪುಡಿ ಹಾಕಿದ್ದೀನಿ.
ಕಾಫಿ ಪುಡಿ
ಮಿಕ್ಸಪ್ ಮಾಡ್ತೀನಿ ಬೇಗ. ಇದು ಆಲ್ರೆಡಿ ಮೆಲ್ಟೇ ಆಗೋಯ್ತು. ಇದೆಲ್ಲ ಇನ್ನೊಂದು ಕ್ಯೂಬೋ ಏನೋ ಇದೆ, ಆಫ್ ಮಾಡಲ್ಲ ಅದು, ಸಣ್ಣ ಮಾಡಿದ್ದೀನಿ ಹುರಿ.
ಆಫ್ ಮಾಡಬೇಡ,
ಕೆಳಗೆ ಬಿಸಿನೀರಿದೆಲ್ಲ ಏನು ಪ್ರಾಬ್ಲಮ್ ಇಲ್ಲ.
ಹಾಕ್ಬಿಡ್ಲಾ?
ಮಿಕ್ಸ್ ಮಾಡಿದ್ಯಾ? ನೀರು ಹಾಕಿ ಕಲಿಸ್ಬೇಕು ಇವಾಗ ಇದನ್ನ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿ ಕಲ್ಸ್ಕೊಳ್ಳೋಣ. ಜಾಸ್ತಿ ತೆಳ್ಳಗೇನು ಮಾಡ್ಕೊಂಬೇಡಿ, ನೀರು ಹಾಕ್ಬಿಟ್ಟು
ಇಲ್ಲ, ನೀರು ಏನ್ ಮಾಡಿದ್ರು ಕತೆಯಾ?
ನೀಟಾಗಿ ಗಟ್ಟಿಗೆ ಇದು ಎಂಥದ ಗಂಟು ಇಲ್ದಂಗೆ ಕಲ್ಸ್ಕೊಂಡ್ರಿ ಅದು. ಈಗ ಆಯಿತು ನೋಡಿ, ಈ ಥಿಕ್ನೆಸ್ ಇರಲಿ, ಇನ್ನೂ ಜಾಸ್ತಿ ನೀರು ಹಾಕೋಬೇಡಿ, ಚೆನ್ನಾಗಿರಲ್ಲ. ಆಮೇಲೆ ಜಾಸ್ತಿನೂ ಕ್ವಾಂಟಿಟಿ ಹಾಕೋಬಾರ್ದು, ಎಲ್ಲ ಹಿಟ್ಟುಗಳು ಸೇರಿಸ್ಬಿಟ್ಟು ಸ್ವಲ್ಪನೇ ಹಾಕೊಂಡು ಸಾಕು. ಸಾಕಿದ್ದು ಎರಡೇ ಎರಡು ಸ್ಪೂನ್ ಅಷ್ಟಿದೆ ಇದು ಕ್ರೀಮು. ಇವಾಗ ಇಲ್ಲಿ ನೋಡಿ, ಇದು ಫುಲ್ ಮೆಲ್ಟ್ ಆಗಿದೆ. ಹುಷಾರು ಬಿದ್ಯಾ?
ಹ್ಞೂ
ಇವಾಗ ಇದೊಂಚೂರು ಇನ್ನೊಂಚೂರು ಗಂಟು ಗಂಟಿದೆ ಇರಿ, ಉರಿ ಜಾಸ್ತಿ ಮಾಡ್ತೀನಿ, ಸಾಕು ಮಾಡಿ ತೋರಿಸ್ತೀನಿ.
ವಾ,
ಓ
ಹ್ಞೂ ಹ್ಯಾಟಿಗೊಂದು ಹಾಕು, ಇದಕ್ಕೊಂದು.
ಇಲ್ಲ, ನೀರು ಹಾಕು ಇದಕ್ಕೆ. ಹಾಕು.
ಅದು ಎಷ್ಟಾಗತ್ತೆ ಅನ್ನೋದು ನನಗೂ ಗೊತ್ತಿಲ್ಲ. ಒಟ್ನಲ್ಲಿ ಅರ್ಧ ಮೋಲ್ಡ್ ಪೂರ್ತಿ ಕಟ್ ಮಾಡಿ ಹಾಕಿದ್ದೀವಿ. ಎಲ್ಲದಕ್ಕೂ ಕೊಕೊನಟ್ ಆಯಿಲ್ನ ಇದು ಮಾಡ್ಕೊಳ್ತಾ ಇದೀವಿ.
ನಮ್ಮ ಕೊಬ್ಬರಿ
ನಿಮ್ಮಲ್ಲಿ ಯಾವ್ದಿರುತ್ತೆ ಕೊಬ್ಬರಿ ಎಣ್ಣೆ ಅದು ಹಾಕ್ಕೊಳ್ಳಿ, ಯಾವುದು ಇದು ಬ್ರ್ಯಾಂಡ್ ಏನಿಲ್ಲ. ಅದೇಂತಕ್ಕೆ ಮೋಲ್ಡಿಂದ ಹೊರಗೆ ಬರಲಿ ಅಂತ. ಆ್ಯಕ್ಚುಲಿ ಇದು ಸಿಲಿಕಾನ್ ಮೋಲ್ಡ್ ಅಲ್ವಾ, ಏನೋ ಪ್ರಾಬ್ಲಮ್ ಇಲ್ಲ, ಬರುತ್ತೆ.
ಅದಿಲ್ಲ ಸಿಲಿಕಾನ್ ಮೋಲ್ಡ್ ಇಲ್ಲ ಅಂದ್ರೂ ಪ್ಲಾಸ್ಟಿಕ್ ಕಂಟೈನರ್ ಏನಾದ್ರು ಮನೇಲಿ ಇದ್ರೆ ಅದಕ್ಕೂ ಹಾಕೋಬಹುದು.
ಇರ, ವಿಡಿಯೋ ಮಾಡ್ಬೇಕಿರು,
ಹಿಂಗೆ ನೀಟಾಗಿ ಇರಮ್ಮ ಒಂಚೂರು.
ಇಲ್ಲಿ.
ಜಾಗನ ಬಿಡಲ್ಲ ಅಂತಾನೆ.
ಆ ನಮ್ಮ ಹುಡುಗರು ವಿಡಿಯೋನ ಮಾಡಕ್ ಬಿಡಲ್ಲ, ಮಾಡಿದ್ರೆ ಈ ತರ ಮಾತಾಡ್ತಾ ಇರ್ತಾರೆ, ಇಲ್ಲ ಡಿಸ್ಟರ್ಬ್ ಮಾಡ್ತಿರ್ತಾರೆ. ಸೊ ಇವಾಗ ಇದೆಲ್ಲ ಮೆಲ್ಟ್ ಆಗಿದೆ. ಇವಾಗ ತಕ್ಷಣ ಹಾಕ್ಬಿಡ್ಬೇಕೆಲ್ಲ. ಇದಿದೆಯಲ್ಲ ಇಂಗ್ರೀಡಿಯೆಂಟ್ಸ್ ನಾನು ಏನೇನು ತಗೊಂಡಿದ್ದೆ ಇದಿಷ್ಟೂ ಹಿಂಗೆ ಹಾಕ್ಕೊಳ್ಳೋಣ.
ಓಹೋ ಹೋ,
ಓಹೋ,
ಇದಿಷ್ಟೂ ಹಾಕ್ಕೊಂಡು ಪೇಸ್ಟ್ ಪೂರ್ತಿ ಹಾಕೊಂಡ್ಬಿಡ್ತೀನಿ. ಈ ಪೇಸ್ಟ್ ಪೂರ್ತಿ ಅಷ್ಟು ಹಾಕ್ಕೊಳ್ಳಿ.
ಮಾಡಿ ಮಾಡಿ ನಿನ್ ಪಾಡಿಗೆ.
ಹಾಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಇದು ಸೋಪ್ ಹಾಕಿದ ತಕ್ಷಣ ಕಲರೇ ಚೇಂಜ್ ಆಗೋಯ್ತು.
ರೆಡ್ ಆಗೋಯ್ತು. ಏ, ನಾನು ಸ್ವಲ್ಪನೇ ನಿಂತಿರೋದಿರು ವಿಡಿಯೋ ಮಾಡಕ್ಕೆ.
ಇರೋ ಪಪ್ಪು. ಸೊ ಇವಾಗ ಕ್ಲೀನಾಗಿ ಮಿಕ್ಸಪ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದೇನು ಕುದಿಸ್ಬೇಕು ಅನ್ನೋದೆಲ್ಲ ಏನಿಲ್ಲ. ಇವಾಗ ಹಾಕ್ಕೊಳ್ತಾ ಬರೋಣ ಮೋಲ್ಡ್ಗೆ.
ಮೊದಲನೇ ಮೋಲ್ಡ್,
ಅದೆಷ್ಟು ಫಿಲ್ ಆಗುತ್ತೆ ಅಷ್ಟು ಫಿಲ್ ಫಿಲ್ ಮಾಡ್ಕೊಳ್ತಾ ಬರೋಣ. ಆ್ಯಕ್ಚುಲಿ ಇದು ಎರಡೇ ಆಗೋದು ಅನ್ಸುತ್ತೆ.
ಮೂರನೇ ಹಾರ್ಟಕ್ಕಾಗಲ್ವಾ?
ಹ್ಞೂ, ಆರ್ಟ್ಗೆ ಇನ್ನೂ ಕರಗಿಸ್ಬೇಕು, ಕರಗಿಸೋಣ.
ಏ, ಅಲ್ಲಿ ಇನ್ನಾಗ ತುಂಬಾ ಚಿಕ್ಕದದು ಕೈಸ.
ಅಲ್ಲಿಗೆ ಹಾಕೋಕ್ಕೆ ಸಾಕಾಗಲ್ಲ, ಇನ್ನೊಂದಷ್ಟು ಹಾಕೊಳ್ಳೋಣ ಇದಕ್ಕೆ ಮೋಲ್ಡ್ಗೆ.
ಹಾ, ಅಂದ್ರೆ ಇನ್ನ ಮತ್ತೆ ಮಾಡ್ತೀಯಾ?
ಹ್ಞೂ,
ಏಯ್, ಹಂಗಿದ್ರೆ ನಾನು ಬೇಕು.
ಇದನ್ನು ಕಟ್ ಮಾಡಿ ಕಟ್ ಮಾಡೋದು. ನೋಡಿ, ಅರ್ಧ ಬಾರ್ ಹಾಕಿದ್ವಿ, ಇದು ಎರಡು ಎರಡೂವರೆ ಆಯಿತು. ಫುಲ್ ಫುಲ್ ಹಾಕಿರೋದ್ರಿಂದ ಇನ್ನೂ ಒಂದು ಹಾರ್ಟ್ ಕೊಂಡಿದ್ದೆ ಮತ್ತು ಇಲ್ಲೊಂದು ಸ್ವಲ್ಪ ಫಿಲ್ಲಿಂಗ್ ಬೇಕು. ಅದಕ್ಕೆ ಇನ್ನೊಂಚೂರು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕ್ಯೂಬ್ ಹಾಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ಅದು ಫುಲ್ ನಾಲ್ಕು ಸೋಪು ಕಂಪ್ಲೀಟ್ ಮಾಡಿಬಿಡೋಣ ಅಂತ.
ಅರ್ಶಿನ ಹಾಕದ್ಯಾ?
ಇವಾಗ ಮಿಕ್ಕಿರೋದನ್ನು ಮೋಲ್ಡ್ಗೆ ಹಾಕ್ಕೊಳ್ತೀನಿ.
ಬಿಸಿದಿದ್ದಕ್ಕೆ
ಕರೆಕ್ಟಾಗಿ ಆಯಿತು.
ಇದು ಆಕ್ಚುಲಿ ಆಲ್ರೆಡಿ ಗಟ್ಟಿ ಅನ್ಸೈತೆ.
ಹ್ಞೂ, ಬೇಗ ಸೆಟ್ ಆಗಿಬಿಡತ್ತೆ ಅದು. ಇದೇನು ಫ್ರಿಜ್ಜಲ್ಲಿ ಇಡಬೇಕು ಅಂತ ಏನಿಲ್ಲ, ಹೊರಗೆ ಇಟ್ರು ಒಂದು ನಾಲ್ಕು ಅವರ್ಗೆ ಸೆಟ್ ಆಗತ್ತೆ. ಸೊ ಇಲ್ಲಿ ನಾನು ಬಂದು ಮುಕ್ಕಾಲು ಸೋಪ್ ತೊಗೊಂಡಿದ್ದೀನಿ, ಅರ್ಧ ಕಟ್ ಮಾಡ್ಕೊಂಡಿದ್ದೆ ನೋಡೋಣ ಅಂದ್ಬಿಟ್ಟು. ಸೊ ಮುಕ್ಕಾಲು ಸೋಪ್ ತೊಗೊಂಡಿರೋದಕ್ಕೆ ಇವಾಗ ನಾಲ್ಕು ಕ್ಯೂಬ್ ಆಗಿದೆ. ಇದು ಸ್ವಲ್ಪ ಇದಕ್ಕೆ ಕಾಫಿ ಪೌಡರ್ ಏನೂ ಹಾಕಿಲ್ಲ, ಆಗ ಕಲರ್ ಸ್ವಲ್ಪ ಕಡಿಮೆ ಇದೆ. ಇದೆಲ್ಲ ಹಾಕಿದೆ, ಇದು ಸ್ವಲ್ಪ ಕಡಲೆ ಹಿಟ್ಟು ಬಿಟ್ಟೋಗಿದೆ ಅಷ್ಟೇ. ಓಕೆ, ಸೊ ಫೈನಲಿ ನಾವು ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಬರೋ ಅಷ್ಟರಲ್ಲಿ ಸೋಪ್ ತಯಾರಾಗಿದೆ. ಓಪನ್ ಮಾಡ್ತೀಯಮ್ಮ?
ಹ್ಮ್
ಮಾಡಮ್ಮ ಓಪನ್.
ಫಸ್ಟ್ ಇದು ಮಾಡ್ತೀನಿ, ಇದು ನೀಟಾಗಿದೆ.
ಹಸಿವಿಟ್ಟಾಗೆಲ್ಲ ಚೆನ್ನಾಗಿದೆ.
ತೆಗಿಲ್ಲ,
ತೆಗಿಯಮ್ಮ, ಬರುತ್ತೆ ಕ್ಲೀನಾಗೆ.
ಕೆಳಗ ಕಪ್ಪು ಬಿಡಿ ತಿರ್ಕೊಂಡ್ಬಿಟ್ಟಿದೆ.
ಅದು ಎರಡು ಮಿಕ್ಸ್ ಹಾಕಿದ್ವಲ್ಲ ಹಂಗಾಗಿ.
ಡಾರ್ಕ್ ಒಂದು ಬ್ರೈಟ್ ಬೇಕಾದ್ರೆ ತಿನ್ಕೊಂಬಿಡಿ.
ಹ್ಞೂ,
ಅಲ್ಲಿ ನಿದ್ದೆ ಬರ್ತೈತೆ.
ಸೊ ಫ್ರೆಂಡ್ಸ್, ಈ ಥರ ಸೋಪು ತಯಾರಾಗಿದೆ. ನೀಟಾಗಿ ಮೋಲ್ಡಿಂದ ಹೊರಗೆ ಬಂದಿದೆ. ನಾವು ಹಾಕಿ ಫೋರ್ ಅವರ್ ಆಗಿದೆ. ಇವಾಗ ಇದನ್ನು ನಾವು ಏನು ಮಾಡಬೇಕು ಅಂದರೆ, ಈ ಥರ ಟ್ರಾನ್ಸ್ಪರೆನ್ಸಿದು ರ್ಯಾಪಿಂಗ್ ಇರುತ್ತಲ್ಲ ಶೀಟು, ನಾವು ಇದಕ್ಕೆ ಕ್ಲೀನಾಗಿ, ಇದು ನಮ್ಮಲ್ಲಿ ದೊಡ್ಡದಿದೆ, ಚಿಕ್ಕದು ಬರುತ್ತೆ ತಗೊಳ್ಳಿ. ನಾವು ಫಂಕ್ಷನ್ಗೆ ತಂದಿದ್ದು, ಹಂಗಾಗಿ ದೊಡ್ಡ ತಗೊಬಂದಿದ್ರು, ಅದೇ ಇದೆ. ಸೊ ಇದು ನೀಟಾಗಿ ರ್ಯಾಪ್ ಮಾಡಿಡಿ ಈ ಥರ ಶೀಟಲ್ಲಿ, ಆವಾಗ ಅದು ಮೆಲ್ಟ್ ಆಗಲ್ಲ, ಹಾಗೆ ಗಟ್ಟಿಯಾಗೇ ಇರುತ್ತೆ. ನೀವು ಬೇಕಾದಾಗ ಯೂಸ್ ಮಾಡ್ಕೋಬೋದು. ಸೊ ನಾಲ್ಕು ಮಾಡಿದ್ದೀವಲ್ಲ, ಹಾಗಾಗಿ ಒಂದನ್ನು ಈ ಥರ ಇಟ್ಟು ನಿಂತೋಸು ಇಲ್ಲಿ ಇಟ್ಟು ಈ ಥರ ಹಿಂಗೆ ನೀಟಾಗಿ ರ್ಯಾಪ್ ಮಾಡ್ಕೊಳ್ಳಿ ಮೋಲ್ಡ್ನ, ಮೋಲ್ಡ್ ಅಲ್ಲ ಸೋಪ್
ಯವ್ವ ಇಡುವೆ ಯವ್ವ.
ಸೋಪ್ನ
ಇಲ್ವೇನಮ್ಮ.
ಹಾ,
ಕಾಫಿ ಪುಡಿ ಅಲ್ವಾ, ಅದಕ್ಕೆ ಅದ್ರಲ್ಲಿ ಸಕ್ಕರೆ ಇದೆ ಅಂತ ಬರುತ್ತೆ.
ಹತ್ತಿರ ಉದ್ದಗಿದೆ.
ಸೊ ಈ ಥರ ನೀಟಾಗಿ ರ್ಯಾಪ್ ಮಾಡ್ಕೊಂಡ್ಬಿಟ್ರೆ ಅದು ಕರಗಲ್ಲ. ನಿಮಗೆ ಬೇಕಾದಾಗ ನೀವು ಯೂಸ್ ಮಾಡ್ಬೋದು ಕ್ಲೀನಾಗಿ ನೋಡಿ.
ಸರಿ ಅದು.
ಕಾಫಿ ಕೊಟ್ ಥರ ಇದೆ.
ಯವ್ವ ಅವ್ವ
ಓಕೆ,
ಮಿಕ್ಕಿದ್ನೆಲ್ಲ ತೆಗೆದು ತರಿಸ್ತೀವಿ.
ಹ್ಞೂ ತೋರಿಸ್ತಾಳೆ ನನ್ನ ಮಗಳು. ಸ್ಟಾಪ್ ಮಾಡು. ಹ್ಞೂ ಬಾಯ್.
ನೋಡು.
ಹ್ಞೂ ತೋರ್ಸಮ್ಮ.
ಹಾಂ ಸ ಇದು ನಂದು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಇವ್ರದ್ದೊಂದು ಸ್ವಲ್ಪ ಕಾಫಿ ಪುಡಿ ಇತ್ತಲ್ವ ಅಪ್ಪನಲ್ಲಿ, ಅದಕ್ಕೆ ಹಾಕಿ ಮಾಡಿದ್ದೆ ನೋಡಿ.
ಹ್ಞೂ
ನಂದು ಹಾರ್ಟು,
ಅವಳದು ಹಾರ್ಟ್ ಸೋಪ್ ಅಂತ, ಹಾರ್ಟ್ ಶೇಪ್ ಸೋಪ್.
ಹೃದಯ
ಅಯ್ಯ.
ನೋಡಿ ಇದೊಂಥರ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ homemade soap, ನಿಮಗೂ ಇಷ್ಟ ಆಗಿದ್ರೆ ನೀವು ಮಾಡ್ಕೊಳ್ಳಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ.
ಏಯ್, ನಂದಿನ ತರ್ಸಿಲ್ಲ.
ಬಾಯ್ ಬಾಯ್.
ಏ.